ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನೆಲ್ನ ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಅದೊಂದು ಪುರಾತನ ದೇಗುಲ. ಈ ದೇಗುಲದಲ್ಲಿರುವ ನಂದಿಯ ವಿಗ್ರಹ ಈಗ ಅದೆಷ್ಟೋ ಭಕ್ತರ ಕುತೂಹಲದ ಕೇಂದ್ರ ಬಿಂದುವಾಗಿದೆ. ಇದಕ್ಕೆ ಕಾರಣ ಇಲ್ಲಿನ ನಂದಿ ವಿಗ್ರಹ ಬೆಳೆಯುತ್ತಿದೆಯಂತೆ. ಇಲ್ಲಿನ ನಂದಿ ಬೆಳೆಯುವುದು ಬರೀ ನಂಬಿಕೆ ಮಾತ್ರ ಅಲ್ಲ, ನಿಜವೂ ಕೂಡ. ಈ ಅಂಶವನ್ನು ಸ್ವತಃ ಪುರಾತತ್ವ ಇಲಾಖೆ ಕೂಡ ದೃಢಪಡಿಸಿದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಇದರ ಹಿಂದಿನ ರಹಸ್ಯವೇನು, ಆ ಪವಾಡಮಯ ದೇವಾಲಯ ಯಾವುದು, ಅದು ಇರುವುದಾದರೂ ಎಲ್ಲಿ ಎಂಬೆಲ್ಲ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಪವಾಡಮಯ ದೇವಾಲಯದ ಹೆಸರು yaganti ಉಮಾಮಹೇಶ್ವರ ದೇವಾಲಯ. ಇದು ಆಂಧ್ರ ಪ್ರದೇಶದ ಕರ್ನೂಲ್ನಲ್ಲಿದೆ. yaganti ಉಮಾಮಹೇಶ್ವರ ದೇಗುಲ ಸದ್ಯ ಅದೆಷ್ಟೋ ಭಕ್ತರ ಪ್ರವಾಸಿಗರನ್ನು ಸೂಜಿಗಲ್ಲಿನಂತೆ ಸೆಳೆಯುವ ಈ ಅದ್ಭುತ ಜಾಗ. ಜೊತೆಗೆ ಈ ದೇಗುಲ ಕುತೂಹಲದ ಕಣಜವೂ ಹೌದು. ಈ ವಿಶಿಷ್ಟ ದೇವಾಲಯದಲ್ಲಿನ ನಂದಿಯ ವಿಗ್ರಹವು ಪ್ರತಿನಿತ್ಯ ಗಾತ್ರದಲ್ಲಿ ಹೆಚ್ಚಾಗುತ್ತಿದೆಯಂತೆ. ಶಿವ ಮತ್ತು ಪಾರ್ವತಿ ವಿಗ್ರಹದ ಮುಂದೆ ಇರುವ ಈ ನಂದಿ ವಿಗ್ರಹವು ಮೊದಲಿಗಿಂತ ಈಗ ದೊಡ್ಡದಾಗಿದೆ ಎಂದು ಅಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಪ್ರತಿ 20 ವರ್ಷಗಳಿಗೊಮ್ಮೆ ನಂದಿಯ ಪ್ರತಿಮೆಯು 1 ಇಂಚುಗಳಷ್ಟು ಹೆಚ್ಚು ಬೆಳೆಯುತ್ತದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಅದು ಅಲ್ಲದೆ ಕಲಿಯುಗ ಅಂತ್ಯವಾದಾಗ ಈ ಬಸವಣ್ಣ ಜೀವಂತವಾಗಿ ಬಂದು ಸ್ವರ ಏರಿಸಿ ಕೂಗುತ್ತದೆ ಎಂಬ ನಂಬಿಕೆಯೂ ಇದೆ. ಆರಂಭದಲ್ಲಿ ಚಿಕ್ಕದಾಗಿದ್ದ ಈ ನಂದಿ ಈಗ ಬೆಳೆದಿದೆ ಎಂಬುದು ಇಲ್ಲಿನ ಭಕ್ತರ ನಂಬಿಕೆ. ಈ ಹಿಂದೆ ನಂದಿಗೆ ಪ್ರದಕ್ಷಿಣೆಗೆ ಬರಲು ಸಾಕಷ್ಟು ಜಾಗ ಇತ್ತಂತೆ. ಆದರೆ ಈಗ ಆ ಜಾಗವೆಲ್ಲ ಬೆಳೆದು ನಂದಿ ಆವರಿಸಿಕೊಂಡಿದ್ದಾನೆ ಎನ್ನುತ್ತಾರೆ ಇಲ್ಲಿನ ಭಕ್ತರು. ಇಲ್ಲಿ ಶಿವ ಮತ್ತು ಪಾರ್ವತಿಯನ್ನು ಅರ್ಧನಾರೀಶ್ವರ ರೂಪದಲ್ಲಿ ಪೂಜಿಸಲಾಗುತ್ತದೆ. ಇಲ್ಲಿನ ವಿಗ್ರಹವನ್ನು ಕೇವಲ ಕಲ್ಲಿನಿಂದ ಕೆತ್ತಲಾಗಿದೆ. ಶಿವನನ್ನ ಇಲ್ಲಿ ಶಿವಲಿಂಗ ರೂಪದಲ್ಲಿ ರೂಪಿಸಲಾಗುವುದಿಲ್ಲ, ಬದಲಾಗಿ ಪ್ರತಿಮೆಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಬಹುಶಃ ಶಿವನನ್ನ ಪ್ರತಿಮೆಯ ರೂಪದಲ್ಲಿ ಪೂಜಿಸುವ ಮೊದಲ ದೇವಾಲಯ ಇದೇ ಇರಬಹುದು. ಸುಂದರವಾದ ನೈಸರ್ಗಿಕ ದೃಶ್ಯಗಳಿಂದ ಆವೃತವಾಗಿರುವ ದೇವಾಲಯ ಇದಾಗಿದ್ದು, ಈ ದೇವಾಲಯದಲ್ಲಿ ಪುಷ್ಕರಣಿನಿ ಎನ್ನುವ ಪವಿತ್ರ ನೀರು ನಿರಂತರವಾಗಿ ಹರಿಯುತ್ತಿರುತ್ತದೆ. ಈ ಪುಷ್ಕರಣಿಯಲ್ಲಿ ನೀರು ಎಲ್ಲಿಂದ ಹರಿದು ಬರುತ್ತಿದೆ ಎನ್ನುವುದು ಇಂದಿಗೂ ತಿಳಿದಿಲ್ಲ.
ದೇವಾಲಯಕ್ಕೆ ಪ್ರವೇಶಿಸುವ ಈ ನೀರಿನಲ್ಲಿ ಭಕ್ತರು ಸ್ನಾನ ಮಾಡುವುದರಿಂದ ಅವರ ಪಾಪಗಳೆಲ್ಲವೂ ತೊಳೆದು ಹೋಗುತ್ತದೆ ಎನ್ನುವುದು ನಂಬಿಕೆ. ಇನ್ನೊಂದು ಮಾಹಿತಿಯ ಪ್ರಕಾರ ಅಗಸ್ತ್ಯ ಮುನಿಗಳು ಇಲ್ಲಿ ವೆಂಕಟೇಶ್ವರನ ದೇಗುಲ ನಿರ್ಮಿಸಲು ಬಯಸಿದ್ದರಂತೆ. ಆದರೆ ನಿರ್ಮಾಣಗೊಂಡ ಮೂರ್ತಿಯು ಉಗುರೊಂದು ಮುರಿದು ಹೋಗಿತ್ತಂತೆ. ಹೀಗಾಗಿ ಭಗ್ನಗೊಂಡ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪಿಸಲು ಸಾಧ್ಯವಾಗಲಿಲ್ಲ. ಇದರಿಂದ ನೊಂದುಕೊಂಡ ಅಗಸ್ತ್ಯ ಮುನಿಗಳು ಶಿವನ ತಪಸ್ಸು ಮಾಡಿದರಂತೆ. ಬಳಿಕ ಉಮಾ ಮಹೇಶ್ವರರು ಒಂದೇ ಕಲ್ಲಿನಲ್ಲಿ ಇಲ್ಲಿ ರೂಪ ಪಡೆದರು ಎನ್ನುತ್ತದೆ ಇಲ್ಲಿಯ ಸ್ಥಳ ಪುರಾಣ. ಇಲ್ಲಿನ ಮತ್ತೊಂದು ವಿಶೇಷತೆ ಎಂದರೆ ಈ ದೇವಸ್ಥಾನದಲ್ಲಿ ಕಾಗೆಗಳು ಕಾಣಸಿಗುವುದೇ ಇಲ್ಲ. ಇದಕ್ಕೆ ಕಾರಣ ಅಗಸ್ತ್ಯ ಮುನಿಗಳ ಶಾಪವಂತೆ. ಅಗಸ್ತ್ಯರು ತಪಸ್ಸು ಮಾಡುತ್ತಿರುವಾಗ ಕಾಗೆಗಳು ನಿರಂತರ ತಪಸ್ಸಿಗೆ ಭಂಗ ತರುತ್ತಿದ್ದವಂತೆ. ಹೀಗಾಗಿ ಅಗಸ್ತ್ಯರು ಶಾಪ ಕೊಟ್ಟಿದ್ದರಿಂದ ಇಲ್ಲಿಗೆ ಕಾಗೆಗಳು ಬರುವುದಿಲ್ಲ ಎಂಬ ನಂಬಿಕೆ ಇದೆ. ಈ ನಂಬಿಕೆ, ಐತಿಹ್ಯ, ಭಕ್ತಿಯ ನಡುವೆ ಈ ದೇಗುಲ ರಹಸ್ಯದ ತಾಣವಾಗಿ ಮಾರ್ಪಟ್ಟಿದೆ.